ನಮಸ್ಕಾರ ರೈತ ಬಾಂಧವರೇ, ಇಂದು ನಾನು ಒಂದು ನಮ್ಮ ರೈತರ ನೆಲಗಡಲೆ ಅಥವಾ ಒಂದು ಶೇಂಗಾ ಹೊಲದಲ್ಲಿದ್ದೀನಿ. ಈ ಒಂದು ಶೇಂಗಾ ಅಥವಾ ಒಂದು ನೆಲಗಡಲೆ ಬೆಳೆ ಏನಿದೆ ಅಲ್ಲ, ಇದನ್ನು ಒಂದು ಭಾರತಾದ್ಯಂತ ವಿವಿಧ ಪ್ರದೇಶಗಳಲ್ಲಿ ಬೆಳೀತಾರೆ. ಅದರಂತೆ ನಮ್ಮ ಕರ್ನಾಟಕದ ಒಂದು ಕೊಪ್ಪಳ ಜಿಲ್ಲೆಯಲ್ಲಿ ಕೂಡ ಬೆಳೀತಾರೆ. ಈ ಒಂದು ನೆಲಗಡಲೆ ಅಥವಾ ಒಂದು ಶೇಂಗಾ ರೋಗದಲ್ಲಿ ಹಲವಾರು ರೋಗಗಳು ಕಂಡು ಬರ್ತವೆ. ಅದರಲ್ಲೂ ಕೂಡ ಒಂದು ಶೇಂಗಾ ಬೆಳೆಯಲ್ಲಿ ಹಾನಿ ಮಾಡ್ತಕ್ಕಂಥ ಒಂದು ಪ್ರಮುಖ ಪೀಡೆ ಅಥವಾ ಒಂದು ರೋಗ ಅಂದರೆ ಅದು ಎಲೆ ಚುಕ್ಕೆ ರೋಗ. ಈ ಒಂದು ಎಲೆ ಚುಕ್ಕೆ ರೋಗ ಏನಿದೆ ಅಲ್ಲ, ಇದು ಎರಡು ರೀತಿಯಲ್ಲಿ ಕಂಡು ಬರ್ತದೆ. ಮೊದಲನೇ ಹಂತದಲ್ಲಿ ಬರ್ತಕ್ಕಂಥ ಒಂದು ಎಲೆ ಚುಕ್ಕೆ ರೋಗ ಮತ್ತು ಇನ್ನೊಂದು ತಡವಾಗಿ ಬರ್ತಕ್ಕಂಥ ಎಲೆ ಚುಕ್ಕೆ ರೋಗ. ಈ ಮೊದಲನೇ ಹಂತದಲ್ಲಿ ಬರ್ತಕ್ಕಂಥ ಎಲೆ ಚುಕ್ಕೆ ರೋಗದ ಒಂದು ಲಕ್ಷಣ ಏನಿರ್ತದೆ ಅಂದರೆ, ಎಲೆಗಳ ಮೇಲೆ ಒಂದು ಚುಕ್ಕೆಗಳು ಕಂಡು ಕಂಡು ಬರ್ತವೆ. ಎರಡನೆಯದ್ದು ತಡವಾಗಿ ಬರ್ತಕ್ಕಂಥ ಎಲೆ ಚುಕ್ಕೆ ರೋಗ. ಈ ತಡವಾಗಿ ಬರ್ತಕ್ಕಂಥ ಒಂದು ಎಲೆ ಚುಕ್ಕೆ ರೋಗದ ಲಕ್ಷಣ ಏನಪ್ಪ ಅಂದರೆ, ಚುಕ್ಕೆಗಳು ಒಂದು ಗಾಢ ಬಣ್ಣದಿಂದ ಕೂಡಿರ್ತವೆ. ಅದೇ ರೀತಿಯಾಗಿ ಅವುಗಳ ಒಂದು ಹರಡುವಿಕೆ ಹೆಚ್ಚಾಗಿರ್ತದೆ. ಈ ಒಂದು ಎಲೆ ಚುಕ್ಕೆ ರೋಗದಿಂದ ಪ್ರತಿಶತ ಎಪ್ಪತ್ತರಷ್ಟು ಕೂಡ ರೈತರು ಬೆಳೆ ಹಾನಿ ಮಾಡಿಕೊಳ್ಳುವ ಒಂದು ಸಾಧ್ಯತೆ ಇರ್ತದೆ. ಯಾಕಂದರೆ ಯಾವಾಗ ಎಲೆ ಚುಕ್ಕೆ ರೋಗದ ಒಂದು ಪರಿಣಾಮ ಹೆಚ್ಚಾಗುತ್ತೆ ಬೆಳೆಯಲ್ಲಿ, ಆವಾಗ ಆ ಎಲೆಗಳು ಉದುರಿ ಕೆಳಗಡೆ ಬೀಳ್ತವೆ. ಅದರಿಂದ ಒಂದು ಸರಿಯಾಗಿ ಶೇಂಗಾ ಬೆಳೆಯಲ್ಲಿ ಉತ್ಪಾದನೆ ಆಗದೇ ಒಂದು ಇಳುವರಿ ಕುಂಠಿತ ಆಗುವಂಥ ಒಂದು ಸಾಧ್ಯತೆ ಇರ್ತದೆ. ಈ ಒಂದು ಎಲೆ ಚುಕ್ಕೆ ರೋಗವನ್ನು ನಾವು ಪರಿಣಾಮಕಾರಿಯಾಗಿ ನಿಯಂತ್ರಿಸಬೇಕಂದ್ರೆ ಕೇವಲ ಒಂದು ಔಷಧಿ ಸಿಂಪರಣೆ ಒಂದೇ ಮಾರ್ಗ ಅಲ್ಲ, ಅದಕ್ಕೆ ಇನ್ನೂ ಹಲವಾರು ಮಾರ್ಗಗಳಿವೆ. ಒಂದೊಂದೇ ನೋಡ್ತಾ ಹೋಗೋದಾದರೆ, ಮೊದಲನೇದಾಗಿ ಆ ಎಲೆ ಚುಕ್ಕೆ ರೋಗ ಬಂದಿರತಕ್ಕಂಥ ಎಲೆಗಳೇನು ಉದುರ್ತಾವಲ್ಲ, ಅವನ್ನ ಆರಿಸ್ಬಿಟ್ಟು ಒಂದು ಹತ್ರ ಹಾಕಿ ಸುಡಬೇಕಾಗತ್ತೆ. ಅಥವಾ ಒಂದು ಒಂದು ಯಾವಾಗ ನಾವು ಬೆಳೆ ಬರ್ತಲ್ಲ, ಬೆಳೆ ಬಂದ ನಂತರ ನಾವು ಒಂದು ಆಳವಾದ ಒಂದು ಉಳುಮೆಯನ್ನು ಮಾಡಬೇಕಾಗತ್ತೆ. ಅದೇ ರೀತಿಯಾಗಿ ಪ್ರತಿ ವರ್ಷ ಕೂಡ ನಾವು ಒಂದು ಬೆಳೆ ಪರಿವರ್ತನೆ ಮಾಡಬೇಕಾಗತ್ತೆ. ಅದೇ ರೀತಿ ಮೂರನೇದಾಗಿ ಯಾವಾಗಲೂ ಒಂದು ಈ ಒಂದು ಎಲೆ ಚುಕ್ಕೆ ರೋಗಕ್ಕೆ ನಿರೋಧಕತೆ ಹೊಂದಿರತಕ್ಕಂಥ ತಳಿಗಳನ್ನು ಆಯ್ಕೆ ಮಾಡಿ ಬಿತ್ತನೆ ಮಾಡಬೇಕಾಗತ್ತೆ ರೈತ ಬಾಂಧವರೇ. ನಾಲ್ಕನೇದಾಗಿ ನೀವು ಏನು ಮಾಡ್ಬೋದಂದರೆ, ಶೇಂಗಾದೊಂದಿಗೆ ಅಂತರ ಬೆಳೆಯಾಗಿ ಬೇರೆ ಬೆಳೆಗಳನ್ನು ಹಾಕ್ಬೋದು. ಉದಾಹರಣೆಗೆ ಶೇಂಗಾದೊಂದಿಗೆ ನೀವು ಜೋಳವನ್ನು ನಾಲ್ಕು ಸಾಲಿಗೆ ಒಂದು ಸಾಲಿನಂತೆ ಹಾಕೋದ್ರಿಂದ ಕೂಡ ನೀವು ಪರಿಣಾಮಕಾರಿಯಾಗಿ ನಿಯಂತ್ರಿಸ್ಬೋದಾಗಿರುತ್ತೆ ಈ ರೋಗನ. ಕೊನೆಯದಾಗಿ ನೀವು ರಾಸಾಯನಿಕಗಳ ಮೂಲಕ ಕೂಡ ಈ ರೋಗವನ್ನು ನಿಯಂತ್ರಿಸ್ಬೋದು. ಹಲವಾರು ನಿಮಗೆ ಶಿಲೀಂಧ್ರನಾಶಕಗಳು ಮಾರುಕಟ್ಟೆಯಲ್ಲಿ ಸಿಗ್ತವೆ. ಉದಾಹರಣೆಗೆ ಹೇಳೋದಾದರೆ ಎಕ್ಸೆಗೋನಜೋಲ ಆಗಿರ್ಬೋದು, ಪ್ರೊಪಿಕೋನಜೋಲ ಆಗಿರ್ಬೋದು, ಕಾರ್ಬೋಡೈಜಿಯಂ ಮ್ಯಾಂಕೋಜಬ್ ಅಥವಾ ಕಾರ್ಬೋಡೈಜಿಯಂ ಪ್ಲಸ್ ಮ್ಯಾಂಕೋಜಬ್ ಇರ್ತಕ್ಕಂಥ ಒಂದು ಶಿಲೀಂಧ್ರನಾಶಕಗಳು ಸಿಗ್ತವೆ ನಿಮಗೆ. ಅದೇ ರೀತಿಯಾಗಿ ಹಲವಾರು ಕಂಪನಿಗಳಲ್ಲಿ, ಹಲವಾರು ಬ್ರ್ಯಾಂಡ್ಗಳಲ್ಲಿ ಈ ಒಂದು ಶಿಲೀಂಧ್ರನಾಶಕಗಳು ನಿಮಗೆ ಲಭ್ಯವಿರ್ತವೆ. ನಿಮಗೆ ಮಾರುಕಟ್ಟೆಯಲ್ಲಿ ಹೆಚ್ಚು ಪ್ರಚಲಿತ ಇರ್ತಕ್ಕಂಥ ಒಂದು ಶಿಲೀಂಧ್ರನಾಶಕಗಳಂದರೆ ಅದು ಸಾಫ್ ಅಂತ ಬರುತ್ತೆ, ಕಾರ್ಬೋಡೈಜಮ್ ಪ್ಲಸ್ ಮೈಕೋಜಬ್ಬು. ಅದೇ ರೀತಿ ಟಿಲ್ಟ್ ಅಂತ ಬರುತ್ತೆ, ಪ್ರೊಪಿಕೊನೋಜೋಲೋ. ಅದೇ ರೀತಿ ನಿಮಗೆ ಕವಚ ಅಂತ ಬರ್ತೈತೆ. ಅದೇ ರೀತಿ ಹಲವಾರು ಒಂದು ಶಿಲೀಂಧ್ರನಾಶಕಗಳು ನಿಮಗೆ ಎಫೆಕ್ಟಿವ್ ಆಗಿ ಇದನ್ನು ಈ ಎಲೆ ಚುಕ್ಕೆ ರೋಗನ ನಿಯಂತ್ರಿಸ್ತವೆ. ಅದರೊಂದಿಗೆ ಪ್ರಮುಖವಾಗಿ ಎಷ್ಟು ಶಿಫಾರಸು ಇರ್ತದೋ ಅಷ್ಟೇ ಪ್ರಮಾಣದಲ್ಲಿ ನೀವು ರಾಸಾಯನಿಕ ಗೊಬ್ಬರಗಳನ್ನು ನೀಡಬೇಕಾಗತ್ತೆ. ಈ ರೀತಿಯಾಗಿ ನಾವು ಈ ಎಲೆ ಚುಕ್ಕೆ ರೋಗವನ್ನು ಶೇಂಗಾ ಬೆಳೆಯಲ್ಲಿ ಸಮರ್ಥವಾಗಿ ನಿಯಂತ್ರಿಸಬಹುದಾಗಿದೆ ರೈತ ಬಾಂಧವರೇ. ಇಂತಹ ಒಂದು ಉಪಯುಕ್ತ ಕೃಷಿ ಸಂಬಂಧಿತ ಮಾಹಿತಿಗಳು ನಿಮಗೆ ಬೇಕಾಗಿದ್ದರೆ ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಧನ್ಯವಾದಗಳು.